ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಸನಾತನ ಧರ್ಮದಲ್ಲಿ ಯುಗಾದಿ ಹಬ್ಬವನ್ನು ನಾವೆಲ್ಲರೂ ಕೂಡ ಹೊಸ ವರ್ಷವಾಗಿ ಆಚರಣೆ ಮಾಡ್ತೀವಿ. ನೋಡಿ, ಈ ಯುಗಾದಿಯಿಂದ ಮುಂದಿನ ಯುಗಾದಿಯವರೆಗೆ 12 ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ವೃಷಭ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಯುಗಾದಿ ವರ್ಷ ಭವಿಷ್ಯದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ 100ಕ್ಕೆ 100% ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಗುರೂಜಿಯವರನ್ನ ನೇರವಾಗಾದರೂ ಭೇಟಿ ಮಾಡಿ ಅಥವಾ ಫೋನಿನ ಮುಖಾಂತರವಾದರೂ ಸಂಪರ್ಕ ಮಾಡಬಹುದು. ನೋಡಿ, ವೃಷಭ ರಾಶಿಯವರ ಯುಗಾದಿ ಭವಿಷ್ಯ ಹೇಗಿದೆ, ವರ್ಷ ಭವಿಷ್ಯ ನೋಡ್ತಾ ಹೋಗೋಣ. ನೋಡಿ, ಉದ್ಯೋಗ ವೃತ್ತಿಯಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತೀರಾ, ಧನಲಾಭ ಆಗತ್ತೆ ವೃಷಭ ರಾಶಿಯವರಿಗೆ. ತಂದೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವೃಷಭ ರಾಶಿಯವರಿಗೆ ಒಂದಷ್ಟು ಖರ್ಚು ವೆಚ್ಚಗಳಾಗುವಂತಹ ಸಾಧ್ಯತೆಗಳಿದೆ. ಈ ಭವಿಷ್ಯ ಬಂದು 2025ರಿಂದ 26 ಅಂದರೆ ಈ ಯುಗಾದಿಯಿಂದ ಪ್ರಾರಂಭ ಆಗಿ ಮುಂದಿನ ಯುಗಾದಿಯವರೆಗೂ ಕೂಡ ಈ ಭವಿಷ್ಯ ಇರುತ್ತೆ. ನೋಡಿ, ಉದ್ಯೋಗ ವೃತ್ತಿ ಜೀವನದಲ್ಲಿ ವೃಷಭ ರಾಶಿಯವರು ಮುನ್ನಡೆಯನ್ನು ಕಾಯ್ದುಕೊಳ್ತೀರಾ, ಸಾಕಷ್ಟು ಧನಲಾಭ ಆಗತ್ತೆ ವೃಷಭ ರಾಶಿಯವರಿಗೆ. ಆದರೆ ತಂದೆಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ ಮಟ್ಟಿಗೆ ಖರ್ಚು ವೆಚ್ಚಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಶನಿದೇವನು ಯುಗಾದಿಯ ನಂತರ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಉದ್ಯೋಗದಲ್ಲಿ ಖಂಡಿತವಾಗ್ಲೂ ಕೂಡ ಬಡ್ತಿ ಸಿಗತ್ತೆ. ಹಿಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯವರಿಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟರ್ ಸುರೇಶ್ ಗುರೂಜಿಯವರು. ಅದ್ಭುತವಾದಂತಹ ರಾಶಿ, ಅದ್ಭುತವಾದಂತಹ ಭವಿಷ್ಯ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಇನ್ನು ಯುಗಾದಿಯ ನಂತರವಂತೂ ವೃಷಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಅದ್ಭುತವಾದಂತಹ ಫಲಾನುಫಲಗಳನ್ನು ಅನುಭವಿಸ್ತೀರಾ. ಅದರಲ್ಲೂ ಕೂಡ ವೃಷಭ ರಾಶಿಯವರು ಶನಿದೇವನ ಸಂಪೂರ್ಣ ಆಶೀರ್ವಾದ ವೃಷಭ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇದೆ. ಲಾಭಸ್ಥಾನದಲ್ಲಿ ಶನಿದೇವ ಸಂಚಾರ ಮಾಡೋದ್ರಿಂದ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ನೂತನ ವ್ಯಾಪಾರವನ್ನ ಯಾರೆಲ್ಲ ಆರಂಭ ಮಾಡಬೇಕು ಅಂತ ಇದ್ದೀರೋ ಅವರು ಖಂಡಿತವಾಗ್ಲೂ ಕೂಡ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಆಗತ್ತೆ. ಇನ್ನು ರೈತರಿಗೆ ಕೃಷಿಯಲ್ಲಿ ಅಧಿಕ ಲಾಭ ಆಗತ್ತೆ. ಶುಭ ಕಾರ್ಯ ಯತ್ನದಲ್ಲಿ ಪ್ರಗತಿ, ಮನೇಲೇನಾದರೂ ಶುಭ ಕಾರ್ಯ ಮತ್ತೆ ಅವಿವಾಹಿತರಿಗೆ ವಿವಾಹ, ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ ವೃಷಭ ರಾಶಿಯವರಿಗೆ. ಧರ್ಮ ಕಾರ್ಯಾಸಕ್ತಿ ವ್ಯವಹಾರಗಳಲ್ಲಿ ಉತ್ತಮ ಫಲ ಆಗತ್ತೆ. ಹೊಸ ಸ್ನೇಹಿತರು ದೊರಕ್ತಾರೆ. ನಿಮ್ಮ ಕನಸುಗಳೆಲ್ಲವೂ ಕೂಡ ವೃಷಭ ರಾಶಿಯವರಿಗೆ ನನಸಾಗುವಂತಹ ಸಮಯ. ಹಾಗಾಗಿ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ. ಕೇತು ಪಂಚಮದಲ್ಲಿ ಚಲಿಸ್ತಾ ಗುರುವಿನ ದೃಷ್ಟಿಗೆ ಒಳಪಟ್ಟು ಸಂತಾನ ಭಾಗ್ಯಕ್ಕೂ ಕೂಡ ಬಹಳಷ್ಟು ಸಮಯ. ಮಗುವಿಗಾಗಿ ಹಾತೊರಿತಾ ಇರ್ತೀರಾ, ಹವಣಿಸ್ತಾ ಇರ್ತೀರಾ ತಾಯಂದಿರು. ಅಂಥವರಿಗೆ ಸಂತಾನ ಭಾಗ್ಯ ಆಗುವಂತಹ ಸಂತಾನ ಭಾಗ್ಯ ಕೂಡ ಕರುಣೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಆಧ್ಯಾತ್ಮಿಕದ ಬಗ್ಗೆ ನಿಮ್ಮಲ್ಲಿ ಹೆಚ್ಚಿನ ಒಲವಿದೆ, ಆತ್ಮಬಲ ಹೆಚ್ಚಾಗತ್ತೆ, ಶಾಂತಿ ಧೈರ್ಯದಿಂದ ನೀವು ಮುನ್ನುಗ್ಗಬೇಕು. ಜೀವನ ನಡೆಸಿದ್ರೆ ಖಂಡಿತವಾಗ್ಲೂ ಕೂಡ ವೃಷಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಖಂಡಿತ ಅದ್ಭುತವಾದಂತಹ ಫಲ ಇದೆ. ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಒಂದು 2 ವರ್ಷ ಇದೆಯಲ್ಲ, 2ರಿಂದ 2 ವರ್ಷ ಬಹಳ ಅದ್ಭುತವಾಗಿದೆ ವೃಷಭ ರಾಶಿಯವರಿಗೆ. ಟೈಮ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಕಣ್ಣಿನ ಬಾಧೆಗಳಾಗುವಂತಹ ಸಾಧ್ಯತೆಗಳು, ಕಿವಿ ನೋವಾಗುವಂತಹ ಸಾಧ್ಯತೆಗಳಿದೆ. ಮತ್ತು ಎಲ್ಲೋ ಒಂದು ಕಡೆ ಒಬೆಸಿಟಿ, ಅತಿಯಾಗಿ ಬೊಜ್ಜಿನ ಸಮಸ್ಯೆಗಳು ಕಾಡಬಹುದು, ಗಂಟಲು ನೋವಾಗಬಹುದು, ಮೂಲವ್ಯಾಧಿ, ಅಜೀರ್ಣದಂತಹ ಒಂದಷ್ಟು ಸಮಸ್ಯೆಗಳಾಗತ್ತೆ. ಆರೋಗ್ಯದ ಕಡೆಗೆ ವೃಷಭ ರಾಶಿಯವರು ಗಮನ ಹರಿಸೋದು ಬಹಳಷ್ಟು ಒಳ್ಳೆಯದು. ಯುವಕ ವಿದ್ಯಾರ್ಥಿಗಳು ಗುರಿ ಸಾಧನೆಯತ್ತ ಗಮನವನ್ನು ಹರಿಸಿ, ಚಂಚಲತೆ ಬೇಡ, ಚಂಚಲತೆಯಿಂದ ದೂರ ಇರಿ ವೃಷಭ ರಾಶಿಯ ವಿದ್ಯಾರ್ಥಿಗಳು. ಸುತ್ತಮುತ್ತಲಿರುವಂಥವರ ಜೊತೆಗೆ ಜಾಸ್ತಿ ಫ್ರೆಂಡ್ಶಿಪ್ ಬೇಡ, ಜಾಗೃತರಾಗಿರಿ. ಫ್ರೆಂಡ್ಶಿಪ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನುವಂತಹ ಗಾದೆ ಮಾತನ್ನ ವೃಷಭ ರಾಶಿಯವರು ನೆನಪಲ್ಲಿ ಇಟ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಅದರಲ್ಲೂ ಎಕ್ಸ್ಪೆಷಲಿ ಯುವಕರು ಹಾಗೆ ವಿದ್ಯಾರ್ಥಿಗಳು ಓದಿನಲ್ಲಿ ಕಠಿಣ ಪರಿಶ್ರಮ, ಗುಂಪು ಓದು ಬಹಳ ಮುಖ್ಯ. ಅಂದರೆ ಕಂಬೈನ್ಡ್ ಸ್ಟಡೀಸನ್ನು ಮಾಡಿ. ವರ್ಷಾಂತ್ಯದಲ್ಲಿ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಕೂಡ ಶುಭ ಫಲವನ್ನು ನೀವು ನಿರೀಕ್ಷೆ ಮಾಡಬಹುದು. ಪರಿಹಾರ ಏನು ಮಾಡ್ಕೋಬೇಕು ವೃಷಭ ರಾಶಿಯವರು? ನೋಡಿ, ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಬಟ್ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಶಾಂತಿ ಬೇಕು, ಎಲ್ಲೋ ಒಂದು ಕಡೆ ಕಸಿವಿಸಿ ಆಗ್ತಾ ಇದೆ. ಶಿವನಾಲಯದಲ್ಲಿ, ಶಿವನ ದೇವಾಲಯಕ್ಕೆ ಹೋಗಿ ವಿಶೇಷವಾದಂತಹ ಪೂಜೆ ಮಾಡಿ, ಗೋಪೂಜೆ ಮಾಡಿ, ಗೋವುಗಳನ್ನು ಪೂಜೆ ಮಾಡಿ, ದೇವಿಯನ್ನು ಆರಾಧನೆ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಮತ್ತು ನಿಮಗೇನಾದ್ರೂ ಕೊಡಬೇಕು, ದೇವಸ್ಥಾನಕ್ಕೆ ದಾನ ಕೊಡಬೇಕು ಅಥವಾ ನಿಮ್ಮ ಶಕ್ತಿಯ ಅನುಸಾರ ಕೊಡ್ತೀರಾ ಅಂತ ಹೇಳಿದ್ರೆ ಅವರೇ ಕಾಳನ್ನು ದಾನ ಮಾಡಿ. ದೇವಸ್ಥಾನಕ್ಕೆ ಅವರೇ ಕಾಳನ್ನು ದಾನ ಮಾಡಿ ಶಕ್ತಿಯ ಅನುಸಾರ. ಅರ್ಧ ಕೆ ಜಿನೋ, 1 ಕೆ ಜಿನೋ, 2 ಕೆ ಜಿನೋ, ಕಾಲು ಕೆ ಜಿನೋ ಎಷ್ಟಾಗುತ್ತೋ ಅಷ್ಟು ಅವರೇ ಕಾಳನ್ನು ದಾನ ಮಾಡಿ. ವಾರಕ್ಕೆ ಒಂದು ದಿನ ಅಥವಾ ತಿಂಗಳಲ್ಲಿ ಒಂದು ದಿನ, ಯಾವಾಗಲಾದರೂ ಆಯಿತು, ಇಂಥದ್ದೇ ದಿನ ಆಗಬೇಕು ಅಂತೇನಿಲ್ಲ. ದಾನಕ್ಕೆ ನಿಮಗೆ ಯಾವಾಗ ಅನುಕೂಲವಾಗುತ್ತೋ ಆ ದಿನ ದೇವಾಲಯಕ್ಕೆ ಅವರೇ ಕಾಳನ್ನು ದಾನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ದೇವಿ ಆರಾಧನೆ ಮಾಡಿ, ಗೋಪೂಜೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಒಟ್ಟಾರೆ ಯುಗಾದಿಯ ಭವಿಷ್ಯ 2025-26ರಲ್ಲಿ ವೃಷಭ ರಾಶಿಯವರಿಗೆ ಅದ್ಭುತವಾಗಿದೆ. ಎಲ್ಲ ರಂಗದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತೀರಾ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.